ದೀಪಾವಳಿಗೆ.
ದೀಪಾವಳಿ ನಿಮಗೆ.
ಮಾಮಿಗೆ ಒಂದು ಸೀರೆ ನಮ್ಮ ಲೆಕ್ಕದ. ಮಲ್ಲಿ ಕಾಟನ್ ಸೀರೆ ಗೆಡ್ಡೆ ಗೆಡ್ಡೆ ಸೀರೆ. Hi, welcome back to my YouTube channel Karavali Kitchen and Vlogs. ಯಾನ್ ಇಲ್ಲೋ ಕೆಲ್ಪಿದಾಡ್ದೆ, ಗಂಟೆ ಆತನ್ 10. ಸೊ ಇಲ್ಲ ಕೆಲ್ಪಂಡ ಇತ್ತನೆ ಪೋಪುಜ ಎಂಕ್ಲೆಗ್ ಮಾಮಿಗ್ ಬೊಕ್ಕ ಮಾಮನಡೆ ಪೋರೆಂಡು ದಯ ಪಂಡ ಎಲ್ಲೆ ದೀಪಾವಳಿ. ಸೊ ಮೀಪಿನ ಬರ್ಬತ್ತೆ ಅಂಚದ ಅಕ್ಲೆಗ್ ದಾಲ ಕೊರ್ಕ ಅಂಚ ಬೊಕ್ಕ ಅಲ್ಪರ್ದ್ ಪೋದು ಒಂಜಿ gift ಗೆತ್ತ ನೋಡು, ಏನಾಂಡ್ಲ ಸಿಂಪಲ್ ಒಂಜಿ gift ಗೆತ್ತ ನೋಡು ಪಂದ್. ಅಂಚ ಪೂರ ಆನಗ ಗಂಟೆ ಪತ್ತೊಂಜಿ ಆಪುಂಡು. ಎಂಕಲ ಎಂದಿತ್ತ 11 ಗಂಟೆಗೆ ಪೋಯಿ ಬಂದು. ಅಂಚಾದ್ ಆ ಪೂರ ಮಾಮಿನಡೆ ಪೋದು gift ಪೂರ ಗೆತ್ತೊಂದು ಆನಗ 11 ಗಂಟೆ ಆಪುಂಡು. ಅಂಚಾದ್ ಎಂಕುಲು ಪಿದಾಡ್ದ, ಗಹಲ್ಲ ಪಿದಾಡ್ದೆ. ಗಹನ್ ಆ್ಯಕ್ಚುಲಿ ಇಂದು ಕೋಡೆ ಕಂದಿನ ಡ್ರೆಸ್. ಯಾನ ಕೋಡೆ ಶಾಪಿಂಗ್ ವಿಡಿಯೋ ಪಾಡುವೆ ಬಂದೆ, ಅಂಗಿ ಪಾಡಿಯೆ ತುಲೆ. ಸೊ ಒಂದು ನೆಕ್ ಮ್ಯಾಚ್ ಮಲ್ತದ ಇಯರಿಂಗ್ಸ್ ದೀತೆ. ಪ್ಲಸ್ ಮಲ್ಲ ಕರಿಮಣಿ ನೆಕ್ ಸೂಟ್ ಆಪುಣ ಅದೇನೆ, ಬಟ್ ಮಲ್ಲ ಕರಿಮಣಿ ಸೂಟ್ ಆಪುಜಿ, ಅದಕ್ಕೋಸ್ಕರ ಎಲ್ಲಿಯ ಕರಿಮಣಿ ದೀಯೆ. ಗಹಲ್ ಅಂಚೆನೆ ಗೋಡೆ ಕಂದಿನ ಡ್ರೆಸ್ಸನ್ನು ಪಾಡ್ದೆ. ಗಹನ್ ಫುಲ್ಲು ತುಕ ವೈಟ್ ಆ್ಯಂಡ್ ಬ್ಲ್ಯಾಕ್ ಪೋಯ ಚಿರ್ತಿತ್ತು ಪೋಯ. ಹಾಯ್ ಬಲ್ಲೆಗನ್ ತುಕ ಸರಿ ಉಂಟು. ಇನ್ನೊಂಜಿ ಪೋಸ್ ಕೊರ್ ಮಾರಾಯ. ತುಲೆ ಒಂದು ಬ್ಲ್ಯಾಕ್ ಪ್ಯಾಂಟ್, ಬ್ಲ್ಯಾಕ್ ಅತ್ತ ಒಂಚೂರು ಗ್ರೇ ಟೈಪ್ ಗಾರಿ. ಓ ಎನ್ನ ಬ್ರೇಸ್ಲೆಟ್ ಗಟ್ಟಿ ಪತೋನ್ ಪುಣ್ಯಾತ್ಮ. ಹಾಂ, ಬಂಗಾರ ಮಲ್ಪರೆ ನಲ್ಲ ಪತೋನ್ ಪತೋನ್ ಒಂಚೂರು ಪತೋನಮ್ಮ. ಆ್ಯಕ್ಚುಲಿ ಒಂದು ಡ್ರೆಸ್ ತುಲೆ ಚೂರು ಕಲ್ಲ ಆತನ ಅವು ಪೋವು ವಾಶನಾಗ ವಾಶನ ಪೋವು. ಬಟ್ ಒಂದು ಎಂಗುಲು ಗೆತ್ತೊನಾಗನೆ ಇತ್ತನೆ ಅತಗಾನ. ನೇ ನಿಗುಲ್ ಪಂಡರತ ಯಾನ್ ರೆಡ್ ಹ್ಯಾಂಡ್ ಅದು ತಿಕ್ಕದ ಬಾಡಿಯೆ ಆರ್ ಪೌಡ್ರ್ ಪಾಡೊಂದುಲ್ಲೇರೆ.
ಪೌಡ್ರ್ ಇದ ಮುಟ್ಟ ಈಯೇ ಪಾಡ್ರೆ ಈಯೇ ಪಾಡ್ರೆ ಬಂದೆ ನಂಗೆ ಗೊತ್ತಿತ್ತು ಈ ವಿಡಿಯೋ ಮಲ್ಪರ್ನಿ ಪನ್ನಿ.
ತುಲೆ ತುಲೆ ತುಲೆ, ಪೌಡ್ರು ಪೌಡ್ರ್ ಪಾಡ್ದು ಒರೆಸೋದಿಲ್ಲೇರಿ ನಿಗುಲ್ ಒನ್ ಪೌಡ್ರ್ ಪಾಡುಜಿ ಏನೋ ನ್ಯಾಚುರಲ್ ಬ್ಯೂಟಿ ಮನ್ಪರತ. ತುಲೆ ಪೌಡ್ರ್.
ಸತ್ಯ ಬನ್ನಿ ಅದಲ್ಲ.
ಹಾಂ.
ಪನ್ನೀರ್.
ಯಾನ್ ಮಂತಿಜಿ.
ವಿಡಿಯೋ ಕಟ್ ಮಾಡ್ತಾ ಕೂಡ.
ಯಾನ್ ಮಂತಿಜಿ. ಹಾಂ ಹಾಂ.
ಯಾನ್ ಇದನ್ನ ಪಾಡು ಕಪ್ಪು ದೋಜಿ ಪಾಡು ಬಂಡ ಪಾಡಿ.
ಹ್ಞೂ, ಇಂದು ತುಲೆ ಹೇಮಕ್ಕನಲ್ತ ಡ್ರೆಸ್ ತಂದಿನಿ. ಎತ್ ಪುರ್ಲು ತೋಜುನ್ ತುಲೆ 350ಗೆ. ಹಾಂ, ಎತ್ ಪುರ್ಲುಂಡು. ಆ್ಯಕ್ಚುಲಿ ಇಂದು ಶರ್ಟ್ ಲಾಪುಂಡು, ಬನಿಯನ್ ಲಾಪುಂಡು. ತುಕ ತುಲೆ, ಶರ್ಟ್ ಎಲ್ಲ ಬನಿಯಲ್ಲ ರಡ್ಡಲ.
ಕಾಸು ದಿನ ಪನೋಡ.
ಏನಾ?
ಸರಿ, ಕೆನ್ನೆ ಮಾಡ್ರಿ.
ಆಯ್ತು, ತರಕೆನ್ನೆ ಪಾಂಡ ಇಡೀ ಕಪ್ ಪತ್ತೋನು ಪುಣ್ಯ ಆತ್ಮ. ಓಕೆ ಅಂಕಲ್, ಪಿದಾಡಿಯಾ ಆತಗಾನ?
ಮಂಗೆ ಮತ್ತೆ ಅಡಿಗೆ.
ಏನ?
ಸ್ಟ್ಯಾಂಡ್.
ಸ್ಟ್ಯಾಂಡ್ ಅಲ್ಲ, ಸ್ಟ್ಯಾಂಡ್ ಮಂಗೆ ಕಾಂಡೆ ಪುಲ್ಯ ಕಾಂಡೆ ಅರ್ಪಿ ಐದು ಬೊಕ್ಕ ಅರ್ಪುಚಿ ಮಂಗಾಗ. ನಾನು ಹೋಗೋಣ ತುಲಾ, ಹೋಗೋಣ ಪನ್ಮೆ ಬಾಯ್ಡ್. ಓಕೆ, ಸುರುಕ್ಕಾದ ಶಾಪು ಪೋಂದುಲ್ಲ ದಯ ಪಂಡ ಮಾಮಿ ಕೊಂಚ ಸೀರೆ ದಿಪ್ಪುಗಂದ್ ಇತ್ತೆ ಎಂಕ್ಲ ಪ್ಲಾನ್ ಆಯ್ನಿ. ಪಂಡ ಆರ್ಲ ಎನ್ನು ಇರತ್ತ ಮರ್ಮಲ್ ಸೀರೆದ ಬಿಸ್ನೆಸ್ ಮಲ್ತೊಂದುಲ್ಲ, ಎಂಕ್ ಒಂಜಿ ಸೀರೆ ಕಣವಲ್ ಬಂದು ಅಂಚಾದ್ ಅರೆ ಕೊಂಚ ಸೀರೆ ದಿಪ್ಪುಗ ಬಂದು ತೂಕ ಓ ಸೀರೆ ಅಂದ್ ಚಾಯ್ಸ್ ಮಲ್ಪುಂಡು ಇಜ್ಜಿ. ದಾಯ ಪಂಡ ಎಂಕ್ ಗೊತ್ತುಂಡು ಅಲ್ಪ ಸೀರೆ ಏನ ಪೂರ ಉಂಡು ಬಂದು. ಅಂಚಾದ್ ರಪ್ಪ ಪೋದು ಗೆದೊಂದು ಬೊಕ್ಕ ಅಡೆ ಮಾಮಿ ಮಾಮನ ಅಡೆ ಪೋದು ಬೊಕ್ಕ gift ಗೆತ್ತೊಂಡ್ರೆ ಬರ್ತೀನಿ. ಈಗ ಏನೊಂದು ಸೀರೆಗೆ ತೊಂಡೆ ಕೋಟ್ ಅಂದ ಮಸ್ತ್ ಶೋಕುಂಡು. ನೆಟ್ ನಲೈನ್ ಪೀಸ್ ಇತ್ತಂಡ ಪೂರ ಎಲ್ಲ ಪೋಂಡು ಪೀಸ್ ಅಂದು. ಸೊ ಶೋಕುಂಡು ಸೀರೆ. ಏ ಏ ಏ, ಮೆಲ್ಲ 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 ಮೆಲ್ಲ. ದೀಪಾವಳಿಗೆ.
ದೀಪಾವಳಿ.
ಮಾಮಿಗೆ ಒಂದು ಸೀರೆ ನಮ್ಮ ಲೆಕ್ಕದ. ಮಲ್ಲೆ ಕಾಟನ್ ಸೀರೆ ಗೆಡ್ಡೆ ಗೆಡ್ಡೆ ಸೀರೆ ಅಂಗಡಿದ. ಅಲ್ಲಿ ಕಾರ್ ಬತ್ತಿಗೆ ಅಂಜಗ್ಲ. ಆ ಗಂಟು ಪತ್ಲೆ ಕಾರು ಪತ್ಲೆ ದೊಡ್ಡನ ಕಾರು ಅಡ್ಡನೆ ಬುರಿಯೇ ನಮ್ಮಲ್ಲ ದೊಡ್ಡ ದೊಡ್ಡ ಖರ್ಚ. ಅಡ. ಓಕೆ, ಎಂಕುಲು ಮ್ಯಾಜಿಕ್ ಕೋಟ್ಗೆ ತುಂಡ ಮೊರನಿ ಎಂಕಲ ಮೇರ್ನ ಚಿಕ್ಕಮ್ಮನ ಮಗಳಿಗೆಲ್ಲ ಮ್ಯಾಜಿಕ್ ಕೋಟ್ ಕೊಡ್ದಿತ್ತ. ಸೊ ಮೇರೆಗ್ಲ ಒಂಜಿ ಎಲ್ಲಿ ಅದ ಮ್ಯಾಜಿಕ್ ಕೋಟ್ಗೆ ತುಂಡ ಹೊರ್ತಿಪ್ಪುಂಡ ತೆಂಚಾದ್ ಒಂಜಿ ಹೆಲ್ಪ್ ಆಪುಂಡು. ಐಕೋಸ್ಕರ ಮ್ಯಾಜಿಕ್ ಕೋಟ್ಗೆ ತುನಿ ನನ್ನ ಪೋಯ್ ಬಲೆ. ಅಮ್ಮ ಅಮ್ಮ, ಓಕೆ ಬೈ.
ಎಂಕುಲು ಇಲ್ಲಕ್ಕೆಲ್ಲ ಇಲ್ಲದಡಿ ರೀಚಾಯ. ಸೊ ಇತ್ತೆ ಕಾಂಡೆದ ಗಣಮ ಪೂರ ಆದಿತ್ತಂಡು. ಎಂಕುಲು ಬೇಗ ಬರೊಡುಂದು ಎಂದಿತ್ತ, ಬಟ್ ಆಯ್ಜಿ. ಸೊ ಕಾಂಡೆ ಇಲ್ಲು ದಿಂಜವನ ಪೂರ ಪೊರ್ಲುದ ಕ್ರಮ ಇತ್ತಂಡು. ಅವು ಎಂಕ್ ಶೂಟ್ ಮಲ್ಪರೆ ಆಯ್ಜಿ, ಲೇಟ್ ಬತ್ತಿನೆಡ್ದಾತ್ರ. ಅಂಚ ಪೇರು ಉರ್ಕಾರ್ಪವನೊಂಜಿ ಕ್ರಮ ಉಂಡು. ಅಂಚಾದ್ ಸತೀಶಣ್ಣನ ಮಿಸಸ್ ಸೊ ರೆಡಿ ಮಲ್ತೊಂದುಲ್ಲೆರ್. ಆ್ಯಕ್ಚುಲಿ ಇಲ್ಲು ಮೆರ್ನ ಪಿಂಕ್ ಸೀರೆದರ್ನ ರತ್ನಕ್ಕ ಬಂದು ಸತೀಶಣ್ಣನ ಅಕ್ಕನ ಇಲ್ಲು.
ಪತ್ತಾದ 5 ಜನ 7 ಜನ ಆರತಿ ಮಾಡ್ತಾರೆ.
ಒಂದು ಒಂದು, ಎರಡು, ಮೂರು, ನಾಲ್ಕು.
ಲೈಟರ್ ಇಜ್ಜಿ, ಲೈಟರ್ ಇಜ್ಜಿ. ಐಟೆ ಬರ್ತಾಯಿ. ಐಟೆ ಬರ್ತಾನಲ್ಲ. ವಂಚನೆ ಬರ್ತನ.
ಸಜ್ಜನ ಸಾಧು ಪೂಜೆಯ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಲಕ್ಷ್ಮೀ
ಬರ್ಜಕ ಬನ್ನಿ. ಪತ್ತದೇರಿ ಇದೇ ತೋಜಿ.
ಪೇರು ಉರ್ಕರ್ನ ತೂನಗ ನಿಜವಾದ್ ಖುಷಿ ಆವೊಂದುಂಡು. ದಾಯೆ ಪಂಡ ನಮ್ಮಲ ಒಂಜಿ ಡ್ರೀಮ್ ಉಂಡು, ಅವು ಒಂಜಿ ಆಯಿನಾತ್ ಬೇಗ ಕಂಪ್ಲೀಟ್ ಆವಡ್ ಪಂದ್ ನಿಕ್ಲ ಬ್ಲೆಸ್ಸಿಂಗ್ ಎಂಕ್ ಏಪಲ ಉಂಡುಂದು ಗೊತ್ತುಂಡು. ಸೊ ಪಿದಯಿ ಬತ್ತುದು ಮುಲ್ಪ ಪಾತೆರೊಂದು ಸೊ ಅಕ್ಲೆನೊಟ್ಟಿಗೆ ಒಂಜಿ ಸೆಲ್ಫ್ ಗೆತ್ತ. ಅಂಚನೆ ಉಲಾಯಿಡ್ ಉರ್ಕರ್ನ ಪೇರುನ ಮಾತೆರೆಗ್ಲ ಕೊರೊಡು ಪನ್ಪಿನ ಒಂಜಿ ಶಾಸ್ತ್ರ ಉಂಡು. ಅಂಚಾದ್ ಮಾತೆರೆಗ್ಲ ಪೇರ್ ಕೊರೊಂದಿತ್ತೆರ್.
ತಿಂಗಳು ಹೋಮಗುಂಡ
ವಿಡಿಯೋ ಮಾಡ್ತೀನಿ, ಯೂಟ್ಯೂಬ್ ದುಬುಜಿರು ಅಂತೀರಿ. ಇನ್ನು ಹಾಂ ಚೂರೇ ಅವನು. ಸಕ್ಕರೆ ಹೊಡಿಚಾರ? ಸಕ್ಕರೆ ಮಾಡ್ರ.
ಅಂಜನೆ ನನ್ನ ಸತ್ಯನಾರಾಯಣ ಕತೆ ಸ್ಟಾರ್ಟ್ ಆಪುಂಡು. ಸತ್ಯನಾರಾಯಣ ಕತೆಕ್ ಸತೀಶಣ್ಣ, ಸತೀಶಣ್ಣ ಮಿಸಸ್ ಬೊಕ ಸತೀಶಣ್ಣ ಅಕ್ಕ ಕುಲ್ದಿತ್ತೇರು. ಸತ್ಯನಾರಾಯಣ ದೇವರನ ಕತೆ ಕೇಂಡ ಪೂರ ಕಷ್ಟಲ ದೂರ ಆಪುಂಡು ಪನ್ಪೆರ್. ಪಂಡ ಆ ಒಂಜಿ ನೈಜ ಘಟನೆ ಆತಿನೇನ್ ಭಟ್ರು ಪನೊಂದಿತ್ತೆರ್. ಸೊ ಆ ಒಂಜಿ ಕೇನ್ನಗ ನಮ ರಡ್ಡ್ ಕಣ್ಣುಲ ತೇವಾಪುಂಡು. ದಾಯೆ ಪಂಡಂಡ ಧರ್ಮೊಡು ನಡತಿನಾಯಗ್ ಏಪಲ ಸಾದಿ ಉಂಡು ಪನ್ಪಿನ ಒಂಜಿ ಆ ಕತೆಟ್ ಗೊತ್ತಾಪುಂಡು. ಅಡ್ಡ ಬತ್ತೊಡಿಗೆ. ಸತ್ಯನಾರಾಯಣ ದೇವರನ ಕತೆದ ಪ್ರಸಂಗ ತಂದು ಒಣಸುಕು ಸುಮಾರು ಬಗ್ಗೆ ಐಟಮ್ ಮಲ್ತಿತ್ತೇರು. ಅತ್ತಿಗೆ ಚಿಕ್ಕಮ್ಮನಕ್ಲೆನ್ ಪೂರ ಇನ್ವೈಟ್ ಮಲ್ತಿತ್ತೇರು ಇಲ್ಲೊಕೆಲ್ಗ್. ಸೊ ಅಕುಲು ಬತ್ತಿನ ಯಾನ್ ಒಣಸ್ ಮಲ್ಪೆ.
ವೆಜ್ ಒಣಸುಡು ಎಂಕ್ ಮಸ್ತ್ ಇಷ್ಟ ಪಂಡ ಮಸ್ತ್ ಎನ್ನ ಫೇವ್ರೇಟ್ ಪಂಡ ಆಲೆ. ಸೊ ಅಲ್ಲೇನು ರಡರ್ ಸಲಿ ಬರಿಯೆ. ಅಂಚೆನೆ ಸತೀಶಣ್ಣನಕ್ಲು ಒಣಸು ಕುಲ್ದಿತ್ತೇರು. ಉಂದು ಇಲ್ಲದ ಮಿತ್ತಿಲ್ಲು ನಮ್ಮ ಇಲ್ಲ ಒಂದುಂಡತೆ. ಅಂಚಾದ್ ಚಿಕ್ಕಮ್ಮನಕ್ಲೇನ್ ಪೂರ ಯಾನ್ ಇಲ್ಲದಡೆಲ್ಲಿ ತುಂಬೋಯೆ. ಓಕೆ, ಒಣಸ್ ಪೂರ ಆಂಡ್. ಅತ್ತಿಗೆ ಚಿಕ್ಕಮ್ಮ ಪೂರ ಬೈತೇರು. ನಮ್ಮ ಈರ್ ಲೈಕ್ ಇಜ್ಜರತ ಅತ್ತೆ ಇರು.
ಬೈದೆ ಅಂದೇಕೆ.
ಪಂಚಾಂಗ ಪಾಡಿ ಬೊಕ್ಕ.
ಮೂಲು ನಿಗಲ್ಲ ಉಂಡಾಡ.
ಕೆಸರು ಕಲ್ಲು.
ಕೆಸರು ಕಲ್ಲು ಪಾಡಿ ಬೊಕ್ಕ ಬತ್ತಿ ಕೆಸರು ಕಲ್ಲು ಬಣ್ಣ ಬೈತಿ ಕೆಸರು ಕಲ್ಲು ಪಾಡಿ ಬೊಕ್ಕದ ಈತಿಗೆ ಮಾತ್ರ.
ಹಾಂ ಹಾಂ ಅಂಚ ತೂಕ ಎಂಚ ಹಾಲಾತ್ ಎಂಚ ಆತನಂದ ಮುಲ್ಪ ರೋಡ್ ತುಲ. ಉಂದು ರೋಡು ಉಂದು. ಹಾಂ, ಉಂದು ಅವೇ ನಾನು ಅಂಚಿರ್ದು ಬರ್ಪುಂಡ್ಗೆ ಗಾಡಿ.
ಬಣ್ಣಗ ತಿರ್ತು ಉಂದು ಮಾತ್ರ ಆತು ತಿರ್ತದ ಪಂಚಾಂಗ ತಾವು.
ಹಾಂ, ಅಂದೆ ಹಾಂ. ಇಲ್ಲೊಕ್ಕೆಲ್ ಬೈದಿನಕುಲು ಸುಮಾರು ಜನ. ನಾನು ನಿಕಲ್ನಾಲ ಆಯ್ನಾತ್ ಬೇಗ ಆಡು ಇಲ್ಲು ಪಂದ್ ಹಾರೈಸಯೆರ್. ಎಂಕ್ ಐಡ್ದ್ ಮಲ್ಲ ಹಾರೈಕೆ ದಾದ ಬೋಡು. ಸೊ ಅಂಚ ಅತ್ತಿಗೆನಕುಲು ಪೂರ ಇಲ್ಲ್ ತೂವೊಂದುಲ್ಲೆರ್. ಸೊ ಈ ಬ್ಲಾಗ್ ನಾನು ಎಂಡ್ ಮಲ್ತೊಂದುಲ್ಲೆ. ಇನ್ನಿತ ಬ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನನಾತ್ ನಲ್ಲ ಆತ್ ಇಂಟ್ರೆಸ್ಟಿಂಗ್ ವೀಡಿಯೋ ಯಾನ್ ಪಾಡುವೆ ಪನೊಂದು. ಅಂಚನೆ ಕೋಡೆದ ವ್ಲಾಗ್ ಸುಮಾರು ಜನ ಕಂಗ್ರ್ಯಾಚುಲೇಷನ್ ಪಾಡ್ದಾರ್. So thank you so much ಮಾತೆರೆಗ್ಲ. ನಿಕ್ಲ ಬ್ಲೆಸ್ ನಲ್ನಾತ್ ಎನ್ನ ಮಿತ್ತ್ ಉಪ್ಪಡ್ ಪಂದ್ ಕೇನ್ವೆ ಯಾನ್.